ಆಗಸ್ಟ್ 15 ವಿಶೇಷ ದಿನ. ಬ್ರಿಟಿಷರ ದಾಸ್ಯದಿಂದ ಮುಕ್ತರಾದ ಈ ದಿನ 79ನೇ ಸ್ವಾತಂತ್ರ್ಯ ದಿನವನ್ನು ನಾವೆಲ್ಲರೂ ಆಚರಿಸುತ್ತಿದ್ದೇವೆ. 200 ವರ್ಷಗಳಿಗೂ ಹೆಚ್ಚು ಕಾಲ ಭಾರತವನ್ನು ಆಳಿದ ಬ್ರಿಟಿಷರು, ಹೀಗಾಗಿ ಭಾರತೀಯರಿಗೆ ಸ್ವತಂತ್ರ ದಿನ ಎನ್ನುವುದು ಮರೆಯಲಾಗದ ದಿನವಾಗಿದ್ದು ದೇಶಾದ್ಯಂತ ಹಬ್ಬದಂತೆ ಆಚರಿಸುತ್ತಿದ್ದಾರೆ. ಅದೆಷ್ಟೋ ಸಾಹಸಿಗಳು, ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನದ ಫಲವಾಗಿ ನಮಗೆ ಸ್ವತಂತ್ರ ಸಿಕ್ಕಿದೆ. ನಮ್ಮ ದೇಶ ಈ ದಿನವನ್ನ ಆಚರಿಸಲು ಸಾವಿರಾರು ಜನರು ತಮ್ಮ ಪ್ರಾಣವನ್ನ ಅರ್ಪಿಸಿದ್ದಾರೆ. ಅವರ ತ್ಯಾಗ ಎಂದಿಗೂ ಮರೆಯಬಾರದು. ಅವರನ್ನು ಸ್ಮರಿಸುವ ಕೆಲಸ ನಮ್ಮಿಂದ ಆಗಲಿ. ನಮ್ಮ ಜಾತಿ ಧರ್ಮಗಳು ಯಾವುದೇ ಇರಲಿ, ಅಂತಿಮವಾಗಿ ನಾವು ಭಾರತೀಯರು ಎಂಬ ಭಾವ ನಮ್ಮಲ್ಲಿ ಇರಲಿ. ರಾಷ್ಟ್ರದ ಶಾಂತಿ, ವೈವಿಧ್ಯತೆ, ಸಾಮರಸ್ಯ, ಏಕತೆಯನ್ನು ರಕ್ಷಿಸಲು ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ. ನಾನು ಈ ಕ್ಷೇತ್ರದ ಶಾಸಕನಾಗಿ 2 ವರ್ಷ 3 ತಿಂಗಳಲ್ಲಿ ರೈತರ ಜೀವನಾಡಿ ಆದ 74 ಕೆರೆ ತುಂಬಿಸುವ ಯೋಜನೆ, ಕೃಷಿ ವಿಜ್ಞಾನ ಸಂಶೋಧನೆ ಕೇಂದ್ರ, ಹುಣಸೆ ಹಾಗೂ ಶೇಂಗಾ ಸಂಸ್ಕರಣಾ ಘಟಕ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಉದ್ದೇಶಕ್ಕಾಗಿ ಕಾರ್ಮಿಕ ಇಲಾಖೆಯಿಂದ ಮೊರಾರ್ಜಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ಪಿಯು ವಸತಿ ಶಾಲೆ ಮಂಜೂರು, ಪದವಿ ಪದವಿ ಪೂರ್ವ, ಪಾಲಿಟೆಕ್ನಿಕಲ್ ಐಟಿಐ ಕಾಲೇಜ್ ಹಾಗೂ ಪ್ರೌಢ ಮತ್ತು ಪ್ರಾಥಮಿಕ ಶಾಲೆಗಳು, ಸಮುದಾಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಉನ್ನತೀಕರಣ, ಕೂಡ್ಲಿಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯನ್ನು 100 ಹಾಸಿಗೆಯಿಂದ 150 ಹಾಸಿಗೆಗೆ ಮೇಲ್ದರ್ಜೆಗೆ ಸೇರಿದಂತೆ ಕ್ಷೇತ್ರದಾದ್ಯಂತ ಉತ್ತಮವಾದ ರಸ್ತೆಗಳು, ಮೂಲಭೂತ ಸೌಕರ್ಯ, ಕೆರೆಗಳ ಅಭಿವೃದ್ಧಿ, ಚೆಕ್ ಡ್ಯಾಂಗಳ ನಿರ್ಮಾಣ ಕಾಮಗಾರಿಗಳು ಮುಕ್ತಾಯ ಹಂತದಲ್ಲಿ ಇದ್ದು, ಇನ್ನೂ ಒಂದು ತಿಂಗಳ ಒಳಗಾಗಿ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಸಚಿವರು ಲೋಕಾರ್ಪಣೆ ಮಾಡಿ ಶಂಕುಸ್ಥಾಪನೆ ನೆರವೇರಿಸಲಾಗುವುದು ಎಂದರು. ವೇದಿಕೆಯಲ್ಲಿ ಪ್ರತಿಭಾವಂತ ಎಸ್ಎಸ್ಎಲ್ಸಿ, ಪಿಯುಸಿ ಪದವಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಅನುಕೂಲಕ್ಕಾಗಿ ವೈಯಕ್ತಿಕ ವೆಚ್ಚದಲ್ಲಿ ಲ್ಯಾಪ್‌ಟಾಪ್ ಅನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರರು, ಡಿವೈಎಸ್ಪಿಯವರು, ಇಇಒ ಅವರು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ Hombale Thippeswamy Meenakere, BSP news, Kudligi.
Umesh ಅಣ್ಣ ಸ್ವಲ್ಪ ಹಿಂದೆ,
ಸ್ವಲ್ಪ ಹಿಂದೆ ಆದ್ರೆ ಎಲ್ಲರಿಗೂ.
ಸರ್.
ಹಿಂದೆ.
ಇನ್ನು ಬರುತ್ತೆ ನೋಡು ಗಾಳಿ.
ಟೈಮ್ ಆಗತ್ತ, ಮಳೆ ಮಾಡಾಗತ್ತ, ಮಳೆ ಮಾಡಾಗತ್ತ.
ನಾಟಿ ನೆಟ್ಟಿರ, ಹೊರೆ ಉತ್ತೀರ, ದಡಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಶೋ, ನನಗೆ ಸಾಯಬೇಡ ಕೆಂಪು ಮೂತಿಯ ಕೋತಿಗಳೇ, ಚೆನ್ನಮ್ಮದರು ಕಪ್ಪ ಕೇಳಿದರೆ ನಾಲಿಗೆ ಸೀಳೆ ಬಿಟ್ಟೇನು. ಧನ್ಯವಾದಗಳು.
ಕಿತ್ತೂರು ರಾಣಿ ಚೆನ್ನಮ್ಮಗಳನ್ನೇ ನಮ್ಮ ಮುಂದೆ ತಂದೆ ನಿಲ್ಲಿಸಿರುವಂತಹ ಪುಟಾಣಿ ಶೋಭಿತಾ ಅವರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಸಾಂಸ್ಕೃತಿಕ
ಅಣ್ಣ ಸರಿ ಅಣ್ಣ, ಸರಿ. ಎಲ್ಲಿಗೆ ಹೋಗ್ತೀರಿ ಒಂದ್ಸಲ? ನೀನು ತೆಗಿಬೇಡಪ್ಪ, ನಾ ಬೇಕಾದ್ರೆ ಹಾಕ್ತೀನಿ ನಿಮ್ಮ ಫೋಟೋ ಬೇಕಾದ್ರೆ. ಒಂದು ಸ್ವಲ್ಪ.
ಸಿಕ್ಕಿಲ್ಲ ಇವತ್ತು ಯಾರು ತ್ರಿಚಕ್ರ ವಾಹನ ಬೇಡಿಕೆ ಇಟ್ಟು ಇವತ್ತು ಸಿಕ್ಕಿಲ್ಲ ಅಂತೇಳಿ ನಮ್ಮ ಮುಖಂಡರು ಮತ್ತೆ ಯಾರು ವಿಶೇಷ ಅಳಲು ತೋಡ್ಕೊಳ್ತಾ ಇದ್ರಿ, ನಿಮಗೆ ಖಂಡಿತ ನಾವು ನಿರಾಸೆ ಮಾಡೋದಿಲ್ಲ. ಅತಿ ಶೀಘ್ರದಲ್ಲೇ ಕೇವಲ ಇನ್ನು 1.5-2 ತಿಂಗಳೊಳಗಡೆನೆ ನಿಮಗೆ ಸುಮಾರು 150ಕ್ಕೂ ಹೆಚ್ಚು ವಿಶೇಷ ಚೇತನರಿಗೆ ಇವತ್ತು ವಾಹನ ಒದಗಿಸಂತ ಕೆಲಸ ಮತ್ತೆ ಮಾಡಿ ನಿಮಗೆ ಕೂಡ ನಮ್ಮ ಕಡೆಯಿಂದ ಗೌರವ ಸೂಚಿಸುವಂತ ಕೆಲಸ ಮಾಡ್ತೀವಿ. ದಯಮಾಡಿ ಇವತ್ತು ಯಾರು ಬೇಜಾರಾಗಿ ಇಲ್ಲಿಂದ ಹೋಗೋದು ಬೇಡ, ಆಯ್ತಾ? ನಿಮಗೂ ಕೂಡ ಗೌರವದ ಕೆಲಸನ ಅತಿ ಶೀಘ್ರದಲ್ಲೇ ಮಾಡೋದಂತಲ್ಲಿ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಾನು. Thank you.
ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಇರು.